Hi hello welcome back to my YouTube channel. ನಾನು ರೇಖಾ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅನ್ಕೊತೀನಿ. ನಾನು ಸೂಪರ್ ಫೈನ್ ಆಗಿದ್ದೀನಿ. ಒಂದು ಲೋಟ ಬಿಸಿನೀರಿಂದ ನನ್ನ ಡೇ ಸ್ಟಾರ್ಟ್ ಆಯಿತು. ಎರಡು ದಿವಸದ ವ್ಲಾಗ್ ಇದೆ, ಶುಕ್ರವಾರ ಮತ್ತು ಶನಿವಾರದ. ಶುಕ್ರವಾರ ನೋಡ್ರಿ, ಈ ರೀತಿ ಪೂಜೆ ಮಾಡಿದ್ದೆ ನಾನು. ಹೂವು ಒಂದು ಮಿಸ್ ಆಗಿದ್ವು. ಅಂದ್ರೆ ನಮ್ಮ ಮನೆ ಕಡೆ ಹೂವು ಕೊಡೋರು, ಮನೆಯೊಳಗೆ ಹೂವು ಬಂದಿದ್ದಿಲ್ಲ. ಸೊ ನಮ್ಮ ಗಿಡದಾಗಿನ ಬಿಟ್ಟಿದ್ದು ಒಂದು ನಾಲ್ಕು ಹೂವನ ತಂದು ಹಾಕಿ ನೋಡ್ರಿ, ಬಿಸಿನೀರು ಕಾಯಿಸಿಟ್ಟಿದ್ದೆ, ಆರಾಕಿಟ್ಟಿದ್ದೆ. ಪೂಜೆ ಮಾಡಿ ಬರೋಷ್ಟ್ರಾಗ ಆರಿದ್ವು. ಸೊ ಬಿಸಿನೀರು ಕುಡ್ದೆ. ಏನೋ ನಂಗೆ ಬಿಸಿನೀರು ಕುಡಿಯಾಕ ವಲ್ಲೆ ಅನ್ನೋ.
ಮತ್ತು ವ್ಲಾಗ್ನ ಕಂಟಿನ್ಯೂ ಮಾಡತ್ತೀನಿ. ತುಟಿ ನೋಡ್ರಿ ಎಷ್ಟು ಒಡ್ದಾವು, ವ್ಯಾಸ್ಲಿನ್ ಹಚ್ಕೊಂಡ್ರು ಹಿಂಗೆ ಲೇಜಿ ಆಗಿಬಿಟ್ಟಿನಿ. ಇನ್ನೂ ಕೆಲಸ ಏನೂ ಮಾಡಿಲ್ಲ. ಅನ್ನ ಸಾಂಬಾರು ಮಾಡಬೇಕು ಮತ್ತು ಬಟ್ಟೆ ಒಗಿಬೇಕು. ನನ್ನ ಮಗಳು ಮಲ್ಕೊಂಡಾಳ, ಆಕೆಗೆ ಫೋಟೋಶೂಟ್ ಮಾಡ್ಬೇಕು ಅಂದ್ಕೊಂಡೆ, ಮಲ್ಕೊಂಬಿಟ್ಲು. ಸೊ ಅದಕ್ಕೆ ಸುಮ್ಮನೆ ಆಗಿಬಿಟ್ಟೆ. ನೋಡ್ರಿ, ನಮ್ಮ ಮನೆ ಕಡೆ ಬ್ಲೌಸ್ ಸೆಲ್ ಮಾಡಕ್ಕೆ ಬಂದಿದ್ರು. ಅವ್ರ ಕಡೆ ಬ್ಲೌಸ್ ತೊಗೊಂಡೈತಿ ನಮ್ಮ ಅತ್ತೆ ತೊಗೊಂಡಾರ. ಇದು ನಮ್ಮ ಅತ್ತೆ ಬ್ಲೌಸ್. ಈ ಥರ ತೋಳಿಗೆ ಈ ಥರ ಡಿಸೈನ್ ಬಂದೈತಿ. ಇದಕ್ಕೆ ಟೂ ಹಂಡ್ರೆಡ್, ಇದಕ್ಕೆ ಟೂ ಫಿಫ್ಟಿ ಅಂತ ಹೇಳಿದರು, ಟೂ ಹಂಡ್ರೆಡ್ ಮಾಡಿ ತೊಗೊಂಡೀವಿ. ನಾನು ಅಂಥದ್ದು ಇನ್ನೊಂದು ತೊಗೊಂಡೇನಿ. ನನಗೆ ಹಾಗೆಲ್ಲ ಡಿಸೈನ್ಸ್ ಇದ್ದಿದ್ವು ಇದ್ವಲ್ಲ, ಸೊ ಅದಕ್ಕೆ ಈ ರೀತಿ ಸಿಂಪಲ್ ಆಗಿ ತೊಗೊಂಡೆ ನೋಡಿರಿ. ಈ ರೀತಿ ಸಿಂಪಲ್ ಬ್ಲೌಸ್ ತೊಗೊಂಡೇನಿ. ಬ್ಲೌಸ್ ಹೆಂಗೈತೆ ಅಂತ ಕಾಮೆಂಟ್ ಮಾಡಿರಿ. ಕರೆಕ್ಟಾಗಿ ಕಾಣಿಸಾತಿಲ್ಲ ನಿಮ್ಗೆ. ಒಂದು ಸೆಕೆಂಡ್ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ತೇನೆ ನೋಡಿರಿ. ಬ್ಲೌಸ್ ಈ ಥರ ತೋಳು ಬರ್ತಾವೆ. ಫಿಟ್ಟಿಂಗ್ ಅಂತೂ ಪರ್ಫೆಕ್ಟ್ ಆಗೈತಿ. ಹಾಕ್ಕೊಂಡು ನೋಡಿದೆ ನಾನು ಆಲ್ರೆಡಿ. ಫಿಟ್ಟಿಂಗ್ ಅಂತೂ ಪರ್ಫೆಕ್ಟ್ ಐತಿ, ನನಗೆ ಇಷ್ಟ ಆಯ್ತಿದೆ ಬ್ಲೌಸ್. ಸೊ ಕ್ವಾಲಿಟಿನೂ ಚಲೋ ಐತಿ, ಹಾಗೇನು ತೆಳುವಿಲ್ಲ. ನೋಡ್ತಾ ಇರ್ಬೋದು. ಆ ಬ್ಲೌಸ್ ಸೆಲ್ ಮಾಡಕ್ಕೆ ಬಂದಿದ್ರು, ಅವ್ರ ಕಡೆ ಹೋಗ್ಬಿಟ್ವಿ. ಆ ಕೆಲಸನ ಆಗಲಿಲ್ಲ, ಅರ್ಧಂಬರ್ಧ ಕೆಲಸ ಮಾಡೀವಿ. ಸೊ ಬಟ್ಟೆ ವಾಶ್ ಮಾಡಬೇಕು ಇನ್ನೂ. ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ, ಯಾಕೋ ತಲೆನೋವು ಸಾತೈತಿ. ರೆಸ್ಟ್ ಮಾಡಿ ಆಮೇಲೆ ಹೇಳ್ತೀನಿ, ಎದ್ದು ಬಟ್ಟೆ ವಾಶ್ ಮಾಡಿಬಿಡ್ತೀನಿ. ಮಾಡಿ ಅನ್ನ ಸಾಂಬಾರಿಗೆ ಇಟ್ಬಿಡ್ತೀನಿ, ಆಗಿಬಿಡ್ತೈತಿ, ಮುಗೀತು. ಓಕೆ, ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನಮ್ಮ ಮಗದು ಫೋಟೋಶೂಟ್ ಮಾಡಿದರೆ ಇವತ್ತು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಮಧ್ಯಾಹ್ನ ಸ್ವಲ್ಪ ಕೆಲಸ ಮುಗಿಸಿ ರೆಸ್ಟ್ ಮಾಡಿ ನಮ್ಮ ಮಮ್ಮಿ ಮನೆ ಕಡೆ ಹೋದೆ. ನೋಡ್ರಿ ಇಲ್ಲೇ ನನ್ನ ಮಗಳು ಎಷ್ಟು ಕಿರಿಕಿರಿ ಮಾಡತ್ತಳ. ನೀರು ಬಿಟ್ಟಿದ್ರು, ನಮ್ಮ ಮಮ್ಮಿ ನೀರು ತುಂಬಾತಿದ್ರು. ನನ್ನ ಮಗನ್ನ ಇಲ್ಲೇ ಬಿಟ್ಟು ಹೋಗ್ಬೇಕು ಅಂಥೇಳಿ ಬಂದಿದ್ದೆ. ಅಂದ್ರೆ ಅವ್ನು ಯಾಕೋ ಎರಡು ದಿವಸದಿಂದ ನಮ್ಮ ಮಮ್ಮಿ ಮನೆಗೆ ನೆನ್ಸಾಕಂತಿದ್ದ, ಹೋಗ್ತೀನಿ ಹೋಗ್ತೀನಿ ಅಂತ ಅನ್ನಕಂತಿದ್ದ. ಸೊ ಅದಕ್ಕೆ ಅವನನ್ನು ಬಂದು ಬಿಟ್ಟು ನಾನು ಹೋದೆ. ಮತ್ತು ನೆಕ್ಸ್ಟ್ ಡೇ ಇದು ಮಾರ್ನಿಂಗ್ ವ್ಲಾಗ್ ಇದೆ. ನೆಕ್ಸ್ಟ್ ಡೇ ನೋಡ್ರಿ, ನನ್ನ ಮಗಳು ಎದ್ದು ಬಂದ್ಲು. ಅವಾಗೂ ಬಿಸಿನೀರು ಕುಡ್ದು ಇಲ್ಲಿ ನಮ್ಮ ಮನೆಯವ್ರಿಗೆ ಉಪ್ಪಿಟ್ಟು ಮಾಡಿ ಡಬ್ಬಿ ಕಟ್ಟಾಕತ್ತೀನಿ. ಉಪ್ಪಿಟ್ಟು ಅಂದರೆ ಇಷ್ಟ ಇಲ್ಲ ಅವ್ರಿಗೆ, ಆದರೆ ಏನು ಮಾಡಬೇಕು, ಚಪಾತಿ ಹಿಟ್ಟು ಖಾಲಿಯಾಗಿತ್ತಂತಂದು ಉಪ್ಪಿಟ್ಟು ಮಾಡಿದೆ ಅರ್ಜೆಂಟ್ ಒಳಗೆ. ನನ್ನ ಮಗಳಿಗೆ ಸಜ್ಜಕ ಮಾಡಿ ಆಕೆಗೂ ತಿನ್ನಿಸಿದೆ.
ನಮ್ಮ ಮನೆಯವ್ರು ನೋಡ್ರಿ ಹೊಂಟ್ರ ಅಂಗಡಿಗೆ. ಇಲ್ಲಿ ನನ್ನ ಮಗಳು ನೋಡ್ರಿ ಸ್ನಾನ ಮಾಡಿಸಿ ರೆಡಿ ಮಾಡತ್ತಿದ್ದೆ. ಎಲ್ಲ ಪೌಚ್ ಒಳಗಿರೋ ಐಟಮ್ಸ್ ಎಲ್ಲ ತೆಗೆದು ತೆಗೆದು ಬಿಸಾಕ ಕುಂತಿದ್ಲ. ಒಬ್ರದ್ದು ಫಂಕ್ಷನ್ಗೆ ಹೊಂಟಿದ್ವಿ. ಅಂದ್ರೆ ಒಂದು ಮಗುಂದು ಹೆಸರು, ಸಾರಿ, ಬರ್ತ್ಡೇ ಇತ್ತು, ಒಂದು ಒಂದು ವರ್ಷದ ಬರ್ಡೇ ಇತ್ತು. ಸೊ ಆ ಬರ್ಡೇನ ಸೆಲೆಬ್ರೇಷನ್ ಮಾಡಕ್ಕೆ ನಾವು ಹೊಂಟಿದ್ವಿ. ನನ್ನ ಮಗಳು ರೆಡಿ ಮಾಡತ್ತಿದ್ದೆ, ಮಲ್ಕೊಂಡ್ಬಿಟ್ಲು. ಆಕೆ ನಿದ್ದೆ ಜೋರಿತ್ತು. ಸೊ ಅದಕ್ಕೆ ಅವಾಗ ಬಟ್ಟೆ ಹಾಕಿ ಮಲಗಿಸ್ಬಿಟ್ಟೆ. ಆಮೇಲೆ ಕಾಡ್ಗಿ ಪೌಡರ್ ಆಮೇಲೆಲ್ಲ ಕ್ರೀಮ್ ಹಚ್ಚಿ ನಾನು ನೋಡಿರಿ ಸಿಂಪಲ್ಲಾಗಿ ರೆಡಿಯಾಗಿ ಹೋಗ್ಕೊತಿದ್ದೆ. ಕುರ್ತಾ ಹಾಕ್ಕೊಂಡಿದ್ದೆ, ಬೇರೆ ಡ್ರೆಸ್ ಹಾಕ್ಕೋಬೇಕಂದೆ ಯಾಕೋ ಮೂಡ್ ಕರೆಕ್ಟ್ ಇರಲಿಲ್ಲ. ಸೊ ಅದಕ್ಕೆ ಸಿಂಪಲ್ಲಾಗಿ ಒಂದು ಡ್ರೆಸ್ ಹಾಕ್ಕೊಂಡು ಕುರ್ತಾ ಹಾಕ್ಕೊಂಡು ಹೋಗಾತೀನಿ. ನೋಡಿರಿ ನನ್ನ ಮಗಳು ಕ್ಯಾಮ್ರಾ ಸೈಡ್ ನೋಡತ್ತೇ ಇಲ್ಲ. ಅಲ್ಲೇ ಹೋಗುವಾಗ ಅಲ್ಲೇ ನಮ್ಮ ಮನೆಯಿಂದ ಭಾಳ ದೂರ ಇರಲಿಲ್ಲ, ಸ್ವಲ್ಪ ದೂರ ಇತ್ತು. ಜಾಸ್ತಿ ಏನು ವೀಡಿಯೋ ಶೂಟ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಹಂಗೆ ಒಂದು ಜಸ್ಟ್ ಕ್ಲಿಪ್ ತೊಗೊಂಡೆ. ಈಕೆ ನೋಡಿರಿ ನಮ್ಮ ಅಕ್ಕನ ಮಗಳು. ಸೊ ಅಲ್ಲೆಲ್ಲ ಬರ್ಡೇ ಗಿಫ್ಟ್ ಕೊಟ್ಟು ಊಟ ಮಾಡಿಸಿದ್ರು. ಊಟ ಎಲ್ಲ ಮಾಡಿಕೊಂಡು ಬಂದ್ವಿ. ಈಕೆ ನಮ್ಮ ಅಕ್ಕಂದು ದೊಡ್ಡ ಮಗಳಿಕಿ, ಆಗಲೇ ತೋರಿಸ್ದಲ್ಲ ಆಕೆ ಎರಡನೇ ಮಗಳು. ಅವ್ರಿಗೆ ಇಬ್ಬರು.
ಬರ್ಡೇ ಮುಗಿಸ್ಕೊಂಡು ಊಟ ಮಾಡಿ ಬಂದ್ವಿ. ನನಗಂತೂ ಸುಸ್ತಾಗ್ಬಿಡೈತಿ. ಬಂದು ಡ್ರೆಸ್ ಚೇಂಜ್ ಮಾಡಿ, ನಮ್ಮ ಬೇಬಿದು ಡ್ರೆಸ್ ಚೇಂಜ್ ಮಾಡಿದೆ. ಆಕಿನೂ ಕಿರಿಕಿರಿ ಮಾಡಾತಿದ್ಲು, ಡ್ರೆಸ್ ಚುಚ್ಚತೈತಲ್ಲ ಅದು, ಅದಕ್ಕೆ ಇವು ಸ್ವಲ್ಪ ನಿದ್ದೆ ಅಂತೂ ಜೋರು ಬರತೈತಿ. ಮಲ್ಕೋಬೇಕಂದ್ರೆ ಈಕಿ ಮಕ್ಕೊಳಕ್ಕೆ ಕೊಡಲ್ಲ, ನಮ್ಮ ಮೇಡಮ್ ಅವ್ರು ಮಕ್ಕೊಳಕ್ಕೆ ಕೊಡಲ್ಲ. ಹಾಂ ಹಾಂ
ನಿಂಗೆ ತಂದೇನಿ.
ನಂಗೆ ತಂದ್ಯಾಪ? ಕೊಡು. Thank you. Thank you ಅಂದ್ರೆ ಏನು ಹೇಳ್ಬೇಕು?
ನಾನು
ನಾ thank you ಅಂದ್ರೆ ನೀ ಏನು ಹೇಳ್ಬೇಕು?
ನಾ ಬಂದೀನಿ.
Thank you ಅಂದ್ಕೂಡಲೇ it's okay ಅನ್ಬೇಕು.
ಓಕೆ.
ಹ್ಞೂ, ಗುಡ್ ಬಾಯ್. ಇರ್ತೀಯಾ? ಓಯ್, ಇಲ್ಲೇ ಇರ್ತೀಯನ ಬರ್ತೀಯ? ಅನಿರುದ್ಧ್, ಅನಿರುದ್ಧ, ಸಿಟ್ಟು ಬಂದೈತ ನಿಂಗೆ? ಇಲ್ಲೇ ಇರ್ತೀಯನ ಬರ್ತೀಯ?
ಅಲ್ಲ.
ಬರ್ತೀಯಾ? ಹಾಂ, ಓಯ್, ಶ್ ನೋಡ್ಪ ಇಲ್ಲಿ. ಹುಚ್ಚ ಹುಚ್ಚ.
ನಮ್ಮ ತಂಗಿ ಬಟ್ಟೆ ಶಾಪಿಗೆ ಕರ್ಕೊಂಡು ಹೋದ್ಲು. ಜಾಗ್ವಾರ್ ಪ್ಯಾಂಟ್ ತೊಗೊತೀನಿ ಅಂತೇಳಿ ತೊಗೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ನಾನು ಐಬ್ರೋ ಎಲ್ಲ ಮಾಡಿಸ್ಕೊಂಡಿದ್ನಲ್ಲ ನೋಡಿರಿ, ಮುಖ ಇವಾಗ ನೋಡೋಂಗೆ ಅನಿಸ್ತು. ಅಲ್ಲಿಂದ ನಾನು ನಮ್ಮ ಮನೆಗೆ ಹೋಗಬೇಕಾಗಿತ್ತು. ಆಲ್ಮೋಸ್ಟ್ ಟೈಮ್ ಏಳುವರೆ ಆಗಿತ್ತು, ಭಾಳ ದೂರ ಏನಿಲ್ಲ ನೋಡಿರಿ. ಆಟೋ ಹತ್ತಿ ನಮ್ಮ ಮನೆ ಕಡೆನೂ ಬಂದೆ. ಬಂದು ಅಡುಗೆ ಮಾಡಿ ಊಟ ಮಾಡಿ ಮಲ್ಕೊಂಬಿಡೋದು ಅಷ್ಟೇ ಕೆಲಸ, ಮತ್ತೇನಿಲ್ಲ. ಇದು ನೋಡಿರಿ ನಮ್ಮ ಮನೇಲಿ ತೋರ್ಸ್ ಕಾಣಿಸ್ತಾನ ಕಾಣಿಸತೈತಲ್ಲ ನಿಮ್ಗೆ, ಗಾಡಿ ಇಟ್ಟೈತಲ್ಲ, ಇದು ನಮ್ಮ ಮನೆ ಇರೋದು.
ಅದ್ರಾಗ ನನ್ನ ಮಗಳು ನಿದ್ದೆ ಮಾಡಾತಿದ್ಲು. ಸೊ ಇವಾಗ ಮಲ್ಕೊಂಡಾಳ. ನಾನು ಅಡುಗೆ ಮಾಡಬೇಕು, ಚಪಾತಿ ಪಲ್ಯ. ಚಪಾತಿ ನಾನು ಮಾಡ್ತೀನಿ, ಪಲ್ಯ ನಮ್ಮ ಅಕ್ಕ ಮಾಡ್ಕೊಡ್ತೀನಿ ಅಂತ ಹೇಳಾಳ.
ಇಬ್ಬರು ಹಂಚ್ಕೊಂಡು ಮಾಡ್ತೀವಿ, ಹಾಗೇನಿಲ್ಲ. ಅಂದ್ರೆ ನಮ್ಮ ಮನೆ ಇರೋದು ಮೇಲೆ ಕೆಳಗೆ. ಸೊ ಅದಕ್ಕೆ ಅಕ್ಕಿ ಪಲ್ಯ ಮಾಡ್ತೀನಿ, ನೀ ಚಪಾತಿ ಮಾಡು ಅಂತ ಹೇಳಿದ್ಲು. ಟಯರ್ಡ್ ಆಗಿಬಿಟ್ಟೈತಿ ಯಾಕೋ, ಇಬ್ರಿಗೂ ಟಯರ್ಡ್ ಆಗೈತಿ ಇವತ್ತು. ಅಲ್ಲಿ ಫಂಕ್ಷನ್ಗೊಂದು ಹೋಗಿದ್ವಲ್ಲ, ಸೊ ಅದಕ್ಕೆ ನೋಡಿ ಚಪಾತಿ ಹಿಟ್ಟು ಈಗ ಕಲ್ಸಾಕ ಇಷ್ಟು ಮಾಡ್ಕೊಳತ್ತೀನಿ. ಪಲ್ಯ ಅಲಸಂದಿ ಕಾಳು ಪಲ್ಯ ಆಕಿ ಮಾಡ್ತೀನಿ ಅಂದ್ಲು. ಅನ್ನ ಸಾಂಬಾರು ಐತಿ, ಬಿಸಿ ಅನ್ನ ಮಕ್ಕಳಿಗೆ ಬೇಕಂದ್ರೆ ಸ್ವಲ್ಪ ಬಿಸಿ ಅನ್ನ ಮಾಡ್ಬೇಕಷ್ಟು. ಚಪಾತಿ ಮಾಡ್ತೀನಿ ಇವಾಗ. ಒಂದ್ಸಲ ಫಂಕ್ಷನ್ಗೆ ಹೋಗಿ ಬಂದ್ವಲ್ಲ, ಯಾಕೋ ಸುಸ್ತು ಅನ್ಸಕೊಂಡ್ಬಿಟ್ಟೈತಿ, ಒಂಥರ ಮೈಂಡ್ ಒಂಥರ ಡಿಸ್ಟರ್ಬೆನ್ಸ್ ಆಗಿಬಿಟ್ಟೈತಿ. ಸೊ ಅದಕ್ಕೆ ಇವಾಗ ಅಡುಗೆ ಮಾಡೋಕ್ಕೂ ಮೂಡಿಲ್ಲ. ಅಂದ್ರೂ ಚಪಾತಿ ತಿನ್ಲಾರ್ದ ಎರಡು ಮೂರು ದಿವ್ಸ ಎರಡು ದಿನ ಆಯ್ತು ಅನಿಸ್ತೈತಿ. ಹೊಟ್ಟೆನೂ ತುಂಬಿಲ್ಲ ಕರೆಕ್ಟಾಗಿ ನಮ್ಗೆ. ಚಪಾತಿ ರೊಟ್ಟಿ ಇದ್ರೂ ಹೊಟ್ಟೆ ತುಂಬ್ತೈತಿ. ಸೊ ಅದಕ್ಕೆ ಇವಾಗ ನೋಡಿ ಚಪಾತಿ ಮಾಡ್ತೀನಿ. ಸಿಲಿಂಡ್ರು ಸಂಜೆಗೆ ಬಂದೈತಿ. ಸೊ ಅಪ್ಪ ದೇವ್ರೇ, ಈ ಒಲೆ ಮೇಲೆ ಮಾಡಕ್ಕೆ ನನಗಂತೂ ತಲೆ ಕೆಟ್ಟಂಗೆ ಆಗ್ಬಿಟ್ಟಿತ್ತು. ಅದು ಸಿಲಿಂಡ್ರು ಬಂತು. ಸೊ ಅದಕ್ಕೆ ಇವಾಗ ಇಲ್ಲೇ ಮಾಡ್ಕೋಬೇಕು. ನನ್ನ ಮಗಳು ಮಲ್ಕೊಂಡಳಲ್ಲ, ಜಲ್ದಿ ಜಲ್ದಿ ಮಾಡ್ಕೊಂಡ್ಬಿಡ್ತೀನಿ ಚಪಾತಿ, ಇಲ್ಲಾಂದ್ರೆ ಎದ್ದು ಬಿಡ್ತಾಳಾಕಿ.